ನಮ್ಮಲ್ಲಿ ಅದರಲ್ಲಿ ನಮಗೆ 9,000 ಜನ ತೆಂಗಿನ ಬೆಳೆ ಬೆಳೀತಾ ಇರ್ತಕ್ಕಂಥ ರೈತರು ಇದ್ದಾರೆ. ಒಟ್ಟು ನಮ್ಮ ತೋಟಗಾರಿಕೆ ಬೆಳೆಗಳ ಬೆಳೀತಾ ಇರೋ ರೈತರು 35,000 ಜನ ರೈತರು ತೋಟಗಾರಿಕೆ ಬೆಳೆಯನ್ನು ನಮ್ಮ ಇಲಾಖೆ ವತಿಯಿಂದ, ನಮ್ಮ ಇಲಾಖೆಯಲ್ಲಿ ತೋಟಗಾರಿಕೆ ಬೆಳೆಯನ್ನು ಬೆಳೀತಿರ್ತಕ್ಕಂಥ ರೈತರು ಇದ್ದಾರೆ. ಅದೇ ರೀತಿ ತಾಳೆ ಬೆಳೆ ಕೂಡ, ತಾಳೆ ಬೆಳೆ ಈಗ ಹೊಸದಾಗಿ, ತಾಳೆ ಬೆಳೆ ಎಲ್ಲರಿಗೂ ಗೊತ್ತು, ಆದರೆ ಏನು ತಾಳೆ ಬೆಳೆ ಅಂತ ಏನು ಗೊತ್ತಿಲ್ಲ. ಆದರೆ ನಾವೆಲ್ಲ ತಿಂತಕ್ಕಂಥ ಎಣ್ಣೆ, ಪಾಮ್ ಆಯಿಲು, ರುಚಿ ಸೋಯಾ, ರುಚಿ ಆಯಿಲು, ರುಚಿ ಗೋಲ್ಡು, ಇವೆಲ್ಲ ಕೂಡ ತಾಳೆ ಎಣ್ಣೆಯಿಂದನೇ ಅದು ತಯಾರು ಮಾಡೋಂಥದ್ದು. ಆ ವಿಸ್ತೀರ್ಣನ ಹೆಚ್ಚಿನ ರೀತಿಯಲ್ಲಿ ಜಿಲ್ಲೆಯಲ್ಲಿ ಕೂಡ ಪ್ರದೇಶವನ್ನು ವಿಸ್ತರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಹಾಗಾಗಿ ಇವತ್ತಿನ ದಿನ ನಮ್ಮ ಮಾನ್ಯ ಶಾಸಕರ ಕಡೆಯಿಂದ ಕೂಡ ಆ ಒಂದು ತಾಳೆ ಬೆಳೆ ಸಸಿ ವಿತರಣೆ ಮತ್ತು ಆ ಕುರಿತು ನಮ್ಮ ಶಾಸಕರಿಂದ.
ನಮ್ಮ ತೋಟಗಾರಿಕೆ ಇಲಾಖೆಯ ವತಿಯಿಂದ ತೆಂಗು ಮತ್ತು ತಾಳೆ ಬೆಳೆಯ ಬಗ್ಗೆ ವಿಚಾರ ಸಂಕಿರಣವನ್ನು ಮತ್ತು ಪರಿಕರ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಇಲಾಖೆಯ ಆವರಣದಲ್ಲಿ ಇವತ್ತು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಕೂಡ ಆಗಮಿಸಿದ್ದೀರಾ. ಬಂದಿರುವಂಥ ಎಲ್ಲ ನನ್ನ ಹಿರಿಯ ನಾಗರಿಕರಿಗೆ ಆಗಿರುವಂಥದ್ದು. ತಾಳೆ ಸುಮಾರು 650 ಹೆಕ್ಟೇರ್ ನಮ್ಮ ಜಿಲ್ಲೆಯಲ್ಲಿ ಆಗಿರುವಂಥದ್ದು. ಅದರಲ್ಲಿ ನಮ್ಮ ತಾಲೂಕಿನಲ್ಲಿ ಸುಮಾರು 150 ಹೆಕ್ಟೇರ್ ಅಷ್ಟು ಪ್ಲಾಂಟಿಂಗ್ ಇವತ್ತು ಆಗಿರುವಂಥದ್ದು. ತೆಂಗು ಅತಿ ಹೆಚ್ಚು ಪ್ರಮಾಣದಲ್ಲಿ ಮುಂಚೆಯಿಂದಲೂ ಕೂಡ ಪ್ಲಾಂಟಿಂಗು ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಮ್ಮ ಈ ಭಾಗದ ರೈತರು. ತೆಂಗಿಗೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳು ಇಲ್ಲಿ ಪ್ರಸ್ತಾಪವನ್ನು ಇವತ್ತು ನಮ್ಮ ವಿಜ್ಞಾನಿಗಳೆಲ್ಲರೂ ಕೂಡ ಅವರು ಮಾತನಾಡ್ತಾರೆ. ಯಾವ ಯಾವ ರೋಗಗಳಿಗೆ ನಾವು ಯಾವ ರೀತಿಯಾದಂಥ ಔಷಧಿಗಳನ್ನು ಕೊಡ್ಬೋದು, ಆರ್ಗ್ಯಾನಿಕ್ ಆಗಿ ನಾವು ಯಾವ ರೀತಿ ಕೃಷಿಯನ್ನು, ತೆಂಗಿನ ತೋಟವನ್ನು ನಾವು ಮಾಡೋದು ಅನ್ನೋದ್ರ ಬಗ್ಗೆ ಅವರು ವಿಚಾರವನ್ನು ಇಲ್ಲಿ ತಿಳಿಸ್ತಿದ್ದಾರೆ. ಇಲ್ಲಿ ಸಾಮೂಹಿಕವಾಗಿ ತೆಂಗು ಬೆಳೆಗಾರರು ಸಾಕಷ್ಟು ತಾವೆಲ್ಲರೂ ಕೂಡ ಇದ್ದೀರಾ.
ತಮಗೂ ಕೂಡ ಗೊತ್ತಿದೆ ಯಾವ ಥರದ ಕಾಯಿಲೆಗಳು ತೆಂಗಿಗೆ ಬರ್ತದೆ, ಯಾವ ಸ್ಟೇಜ್ನಲ್ಲಿ ಬರ್ತದೆ ಅನ್ನೋದ್ರ ಬಗ್ಗೆ ತಮಗೆ ಗೊತ್ತಿದೆ. ನಿರಂತರವಾದಂಥ ಒಂದು ಹೋರಾಟ, ಯಾಕಂದರೆ ನಾವು ಕೂಡ ತೆಂಗು ಬೆಳೆಗಾರರೇ, ನಿರಂತರವಾದಂಥ ಹೋರಾಟ. ತೆಂಗನ್ನ ನಾವು ಪ್ಲ್ಯಾಂಟ್ ಮಾಡೋ ಸಂದರ್ಭದಲ್ಲಿ ಆಗ್ಲಿಂದಲೂ ಕೂಡ ಮೊದಲನೇದಾಗಿ ಸಾಯಿಲ್ ಟೆಸ್ಟನ್ನು ಮಾಡಿಸಿ pH ವ್ಯಾಲ್ಯೂಗಳನ್ನ ನೋಡಿ ಸಾಯಿಲ್ ಫರ್ಟಿಲಿಟಿನ ಇಂಪ್ರೂವ್ ಮಾಡಿಕೊಂಡು ಅಲ್ಲಿಂದ ಪ್ರಾರಂಭ ಆಗೋಂಥದ್ದು ಒಂದು ಮಗುವಿನ ರೀತಿ ನಾವು ಪೋಷಣೆಯನ್ನು ಮಾಡಿಕೊಂಡು ತೆಂಗನ್ನು ಬೆಳೀತಾ ಇದ್ದೇವೆ. ಅದು ಕೂಡ ಈ ಸಂದರ್ಭದಲ್ಲಿ ನಮ್ಮ ಈ ಭಾಗದಲ್ಲಿ ಸಾಕಷ್ಟು ಈಗ ಕಾಡಂದಿಗಳ ಸಮಸ್ಯೆ ಹೆಚ್ಚಾಗಿದೆ. ಅದರಿಂದ ಕೂಡ ಕೊಳೆ ರೋಗ ಬರ್ತದೆ ಅಂತ ಸಾಕಷ್ಟು ಹೇಳಿದ್ರು. ಇದು ತೆಂಗುಗೆ ಎಫೆಕ್ಟ್ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡಬೇಕಾಗ್ತದೆ. ಅದರಿಂದ ಇವಾಗ ಹವಾಮಾನ ಬದಲಾವಣೆ ಕೂಡ ಸಾಕಷ್ಟು ಆಗ್ತಾ ಇದೆ. ಗ್ಲೋಬಲ್ ಕ್ಲೈಮೇಟ್ ಚೇಂಜ್ ಅಂತ ನಾವು ಹೇಳ್ತೀವಿ. ಇಡೀ ವಿಶ್ವದಲ್ಲೇ ಈಗ ಹವಾಮಾನ ಏರುಪೇರು ಆಗ್ತಾ ಇರೋಂಥದ್ದು. ಅನ್ಸೈಂಟಿಫಿಕ್ ಆಗಿ ಇವತ್ತು ಸೈಕ್ಲೋನ್ಸ್, ಅನ್ಪ್ರೆಸಿಡೆಂಟೆಡ್ ಸೈಕ್ಲೋನ್ಸ್, ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋ ಟೈಮಲ್ಲಿ ಸೈಕ್ಲೋನ್ಸ್ ಬರೋಂಥದ್ದು, ಮಳೆ ಆಗೋಂಥದ್ದು ಸಾಕಷ್ಟು ಇವಾಗ ಆಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಯಾವ ರೀತಿ ಅಡ್ಯಾಪ್ಟ್ ಮಾಡಿಕೊಂಡು ಈಗಿನ ಪ್ರಸ್ತುತ ಹವಾಮಾನದ ಒಂದು ಬದಲಾವಣೆಯಲ್ಲಿ ಯಾವ ರೀತಿ ಕೃಷಿಯನ್ನು ನಾವು ಸಮಗ್ರವಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡಬೇಕಾಗ್ತದೆ. ಈಗ ತೆಂಗಿಗೆ ಸಂಬಂಧಪಟ್ಟಂಥ ರೋಗಗಳು, ತುಂಬಿ ಆಗಿರ್ಬೋದು, ಇನ್ನಿತರ ಸಮಸ್ಯೆಗಳು ತಮಗೆಲ್ಲ ಗೊತ್ತಿರ್ತದೆ. ಅದು ಬಿಟ್ಟಿನೂ ಹೆಚ್ಚಿನ ಮಾಹಿತಿಯನ್ನು ಇವತ್ತು ಹವಾಮಾನದ ಸಂಬಂಧಪಟ್ಟಂಥ ಚೇಂಜಸ್ ಆಗೋದು ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರಗಳಿರ್ತದೆ. ಅವೆಲ್ಲವನ್ನೂ ಕೂಡ ತಾವು ತಿಳಿಸ್ಬೇಕಾಗಿ ನಾನು ಕೂಡ ನಮ್ಮ ವಿಜ್ಞಾನಿಗಳಿಗೆ ಇವತ್ತು ಹೇಳ ಬಯಸ್ತೇನೆ. ಇನ್ನು ಬಿಟ್ಟು ನಮ್ಮಲ್ಲಿ ತೆಂಗನ್ನ ಹೆಚ್ಚಿನ ಬೆಲೆಗೆ ಖರೀದಿ ಮಾಡುವವರು ಸಾಕಷ್ಟು ಜನ ಕಡಿಮೆ, ಅವತ್ತಿನ ದಿವಸನೇ ಪೇಮೆಂಟ್ ಕೊಡೋರು ಸಾಕಷ್ಟು ಜನ ಕಡಿಮೆ. ಅದರಿಂದ ಈಗ ನಮ್ಮಲ್ಲಿ ತೆಂಗನ್ನ ಉಪಯೋಗಿಸ್ಕೊಂಡು ಬೈ ಪ್ರಾಡಕ್ಟ್ಸ್ ಯಾವ ರೀತಿ ಮಾಡ್ಬೋದು, ಇನ್ನೂ ಹೆಚ್ಚಿನ ಇನ್ಕಮ್ ಜನರೇಷನ್ ಮಾಡಲಿಕ್ಕೆ ಬೈ ಪ್ರಾಡಕ್ಟ್ಸ್ ಅನ್ನು ನಾವು ಯಾವ ರೀತಿ ಜನರೇಟ್ ಮಾಡೋದ್ರ ಬಗ್ಗೆ ಅದ್ರ ಬಗ್ಗೆ ಕೂಡ ತಾವು ಮಾಹಿತಿನ ಬೇರೆ ಬೇರೆ ಮೆಟ್ರೋಪಾಲಿಟನ್ ಸಿಟೀಸ್ನಿಂದ ಬಂದು ಇವತ್ತು ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಭೂಮಿಯನ್ನು ಪರ್ಚೇಸ್ ಮಾಡಿ ಕೃಷಿಯನ್ನ ಮಾಡ್ತಿರೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ, ಪ್ರೋಗ್ರೆಸಿವ್ ಆಗಿ ಮಾಡ್ತಿರೋದನ್ನ ನೋಡ್ತಾ ಇದ್ದೇವೆ. ಅದರಿಂದ.